Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ವರ್ಷಕ್ಕೊಂದೇ ಸಲ ತಿನ್ನೋ ಅಂಥ ಪದಾರ್ಥ ಕಣ್ರಿ, ಅದು ಸಹ ಕರಳೆದು ಗೊಜ್ಜು ಮಾಡ್ತಾಯಿದ್ದೀವಿ. ಅದಕ್ಕೆ ಕರಳೆ ಗೊಜ್ಜು ಅಂದರೆ ತುಂಬ ಡಿಫಿಕಲ್ಟ್ ಕಣ್ರಿ. ಅದಕ್ಕೆ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ಆದರೂ ತಿನ್ನಬೇಕು ಅಂತ ಅನ್ನೋದು ಅಷ್ಟೇ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಈ ಕಿಡ್ನಿಲಿ ಕಲ್ಲು, ಹೊಟ್ಟೆಲಿ ಧೂಳು ಅದೆಲ್ಲ ಏನಾದರೂ ಇತ್ತು ಅಂದರೆ, ಕೂದಲು ಆ ಥರ ಎಲ್ಲ ಇತ್ತು ಅಂದರೆ ಕಸ ಎಲ್ಲ ಕ್ಲಿಯರ್ ಆಗುತ್ತೆ ಕಣ್ರಿ ಹೊಟ್ಟೆಲಿ. ಅದಕ್ಕಾದರೂ ವರ್ಷಕ್ಕೊಂದೇ ಒಂದು ಸಲ ತಿನ್ನಲೇಬೇಕು ಅಂತ ಪದ್ಧತಿ ಇದು. ಇದು ಮಾಡೋದು ಅಷ್ಟೇ ಕಷ್ಟದ ಕೆಲಸ. ಇದು ನಿನ್ನೆ ತಂದಿದ್ದು ನೋಡಿ ಕರಳೆನ, ನಿನ್ನೆ ತೊಗೊಬಂದು ನೀರಲ್ಲಿ ಹೆಚ್ಚಿ ಹಾಕಿ ಇಟ್ಟಿದ್ವಿ. ಹೆಚ್ಚು ಕಮ್ಮಿ ಅಂದರೆ ಒಂದು 7ರಿಂದ 8 ಸಲ ಇದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಾಗಿದೆ. ಇಲ್ಲಿ ಆಲೂಗೆಡ್ಡೆ ಕಣ್ರಿ, ಇಲ್ಲಿ ಕ್ಯಾರೆಟು, ಗೆಡ್ಡೆಕೋಸು, ಸೀಮೆ ಬದನೆಕಾಯಿ, ಅದೆಲ್ಲ ಇದು ತರಕಾರಿಗಳಿದೆ. ಹಾಗೆ ಇಲ್ಲಿ ಸೋರೆಕಾಯಿ, ಹೀರೆಕಾಯಿ, ಕುಂಬಳಕಾಯಿ, ಅಡ್ಲಕಾಯಿ ಇದು. ಹಾಗೆ ಇಲ್ಲಿ ದಂಟು ಕಣ್ರಿ, ಇಲ್ಲಿ ಬರೀ ದಂಟಿದೆ ಮತ್ತು ಸೊಪ್ಪು ಸಹ ಇದೆ. ಅದು ನಾನು ಇಲ್ಲಿ ತೋರಿಸ್ತೀನಿ, ಇಲ್ಲಿ ಇಟ್ಕೊಳ್ಲಿಕ್ಕೆ ಜಾಗ ಇಲ್ಲ ಹಾಗಾಗಿ. ಮತ್ತು ಇಲ್ಲಿ ಬದನೆಕಾಯಿ ಕಣ್ರಿ. ಹಾಗೆ ಒಂದು ಕುಕ್ಕರಲ್ಲಿ ಇದು ಏನಿದು ಹೆಸ್ರು ಕಾಳು, ಕಡಲೆಕಾಳು, ಅವರೆಕಾಳು, ತರಗುಣಿ ಕಾಳು ಅಂತಾರಲ್ಲ ಅದು ಸ್ನೇಹಿತರೆ, ಅದು ಸಹ ಹಾಕ್ಕೊಂಡು ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೇನೆ ನೋಡಿ ಸ್ನೇಹಿತರೆ. ಇಲ್ಲೊಂದು ದೊಡ್ಡ ತಪ್ಪಲೆ ಇದೆ ಕಣ್ರಿ. ಆ ದೊಡ್ಡ ತಪ್ಪಲೆಯಲ್ಲಿ ನಾವೇನು ಬೇಯಿಸಿಟ್ಕೊಂಡಿದ್ವೋ ಈ ಅವರೆಕಾಳು ಅದೆಲ್ಲ, ಅದನ್ನೆಲ್ಲದು ಸಹ ಹಾಕೋಣ ಈ ಕುದಿಯೋ ನೀರಿಗೆ. ಇದು ಸಹ ಒಂದೆರಡು ನಿಮಿಷ ಈ ನೀರಲ್ಲೇ ಒಂದು ಕುದಿ ಬರ್ತಾ ಇರಲಿ. ನೋಡಿ ಸ್ನೇಹಿತರೆ, ಲೈಟಾಗಿ ಕುದಿ ಬರ್ತಾ ಇರೋ ಕಾಳಿಗೆ ಇವಾಗ ನಾವು ಕರಳೆನ ಏನು ನೀಟಾಗಿ ಒಂದು ನೈಟ್ ಎಲ್ಲ ಹೆಚ್ಕೊಂಡು ತೊಳ್ಕೊಂಡಿದ್ವೋ ಅದನ್ನು ಕರಳೆನ ಹಾಕೋಣ. ಕರಳೆ ಮುಳುಗೋಷ್ಟು ನೀರನ್ನು ಸಹ ಹಾಕೋಣ ಸ್ನೇಹಿತರೆ ಇದಕ್ಕೆ. ಇವಾಗ ಕರಳೆ ಇದೆಯಲ್ಲ ಸ್ನೇಹಿತರೆ, ಕರಳೆ ಮುಳುಗೋ ಅಷ್ಟು ನೀರು ಹಾಕೋಣ. ಇದು ಸಹ ಕುದಿ ಬರಲಿ. ನೋಡಿ ಸ್ನೇಹಿತರೆ, ಒಂದೆರಡು ಒಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ಈಗ ನಾವೇನು ತರಕಾರಿ ಇಟ್ಕೊಂಡಿದ್ವು, ಕ್ಯಾರೆಟು, ಗೆಡ್ಡೆಕೋಸು, ಗೋರಿಕಾಯಿ ಮತ್ತು ಕಾಳು ಬೀನ್ಸು, ಕ್ಯಾರೆಟು ಎಲ್ಲದು ಸಹ ಹಾಕಿ ಇದು ಒಂದೆರಡು ಕುದಿ ಬರಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಸಹ ಒಂದೊಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ಇಲ್ಲಿ ಬರೀ ದಂಟಿನ ಸೊಪ್ಪಿರುತ್ತಲ್ಲ, ಅದನ್ನು ಸೊಪ್ಪು ಸಪ್ರೇಟ್ ಮಾಡಿಕೊಂಡು ಇದು ಬರೀ ದಂಟು ಹಾಕ್ಕೊಂಡಿದ್ದೀನಿ. ಇದು ಸಹ ಒಂದೆರಡು ಕುದಿ ಚೆನ್ನಾಗಿ ಕುದಿಲಿ. ನೋಡಿ ಸ್ನೇಹಿತರೆ, ಇದು ಸಹ ಒಂದು ಕುದಿ ಬಂದಮೇಲೆ ಕುಂಬಳಕಾಯಿ, ಅಡ್ಲಕಾಯಿ, ಹೀರೆಕಾಯಿ ಮತ್ತು ಸೋರೆಕಾಯಿ ಇದು ಸಹ 4, 5, 5 ಸಹ ತರಕಾರಿ ಹಾಕೊಳ್ಳೋಣ. ಒಂದೆರಡು ಕುದಿ ಇದು ಸಹ ಬರಲಿ ಸ್ನೇಹಿತರೆ, ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ತರಕಾರಿನೂ ಇಲ್ಲಿ ಒಂದು ಕುದಿ ಬಂದಿದೆ. ಇನ್ನೂ ಮುಗ್ದಿಲ್ಲ ಕಣ್ರಿ. ಈ ಅಡುಗೆ ಮಾಡೋದಂತೂ ತುಂಬ ಕಷ್ಟನೇ ಕಷ್ಟ. ಒಂದು ಕುರಿ ಕಡ್ದು ಅಡುಗೆ ಮಾಡ್ಬೋದು, ಈ ಕರಳೆ ಅಡುಗೆ ಮಾಡೋದಂತೂ ಕಷ್ಟ. ಇವಾಗ 4 ಟೊಮೊಟೊ, 4 ಬದನೆಕಾಯಿ ಹೆಚ್ಕೊಂಡಿರೋದು. ಮೀಡಿಯಮ್ ಸೈಜಿಂದು 4 ಟೊಮೊಟೊ ತೊಗೊಂಡಿದ್ದೀನಿ ಕಣ್ರಿ. ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ದೊಡ್ಡ ದೊಡ್ಡದು ಸಹ ತೊಗೋಬೋದು. ಇಲ್ಲಿ ಒಂದು ಆಲೂಗೆಡ್ಡೆ ಹೆಚ್ಚಿರೋದು. ನಾನು ಇಲ್ಲಿ ಆಲೂಗೆಡ್ಡೆ ನಾವು ಜಾಸ್ತಿ ತಿನ್ನದೇ ಇರೋ ವಾಯಿ ಪದಾರ್ಥ ಆಗಿರೋದ್ರಿಂದ ನಾವು ತಿನ್ನೋದಿಲ್ಲ. ನೀವು ಬೇಕಿದ್ದರೆ ಜಾಸ್ತಿನೂ ಸಹ ಮಾಡ್ಕೋಬೋದು. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಬದನೆಕಾಯಿ ಎಲ್ಲ ಹಾಕಿ ಒಂದೊಳ್ಳೆ ಕುದಿ ಬರ್ತಿದೆ ಕಣ್ರಿ. ಅದೇ ದಂಟಿನ ಸೊಪ್ಪು, ದಂಟು ಅಂತ ಹೇಳ್ಬಿಟ್ಟು ದಂಟು ಹಾಕಿದ್ನಲ್ಲ, ಆ ದಂಟಿನ ಸೊಪ್ಪು ಮತ್ತು ಇದು ಅಣ್ಣೆ ಸೊಪ್ಪು ಎರಡನ್ನೂ ಸಹ ನೀಟಾಗಿ ತೊಳ್ಕೊಂಡು ಸಣ್ಣಕ್ಕೆ ಹೆಚ್ಕೊಂಡಿರೋದು ಸ್ನೇಹಿತರೆ. ಇದನ್ನು ಸಹ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದೆರಡು ಕುದಿ ಬರಲಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಅಣ್ಣೆ ಸೊಪ್ಪು ದಂಟಿನ ಸೊಪ್ಪು ಎರಡನ್ನೂ ಹಾಕಿ ಒಳ್ಳೆ ಮಿಕ್ಸ್ ಕೊಟ್ಟಾದಮೇಲೆ ಇದು ಸಬ್ಬಸಿಗೆ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನು ಸಹ ಹಾಕಿ ಒಳ್ಳೆ ಮಿಕ್ಸ್ ಕೊಟ್ಟು ಒಂದು 10 ನಿಮಿಷ ಚೆನ್ನಾಗಿ ಇರೋ ನೀರಲ್ಲೇ ಬೇಯಲಿ ಸ್ನೇಹಿತರೆ. ಮಧ್ಯದಲ್ಲಿ ಮಾತ್ರ ಸ್ಕಿಪ್ ಮಾಡಬೇಡ್ರಿ, ಮತ್ತು ಹಾಕೋ ಪದಾರ್ಥಗಳೆಲ್ಲ ಮಿಸ್ ಆಗುತ್ತೆ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ನೋಡಿ ಸ್ನೇಹಿತರೆ, 5ರಿಂದ 10 ನಿಮಿಷ ಕುದ್ದಿದ್ದಾಗಿದೆ ಕಣ್ರಿ. ಇದು ಕಲ್ಲುಪ್ಪು 1.5 ಹಿಡಿಯಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ. ಆಮೇಲೆ ಮನೆಯಲ್ಲೇ ಮಾಮೂಲಿ ನಾವು ಸಾಂಬಾರು ಪುಡಿ ಯಾವ್ದು ಮಾಡಿರ್ತೀವೋ ಅದೇ ಸಾಂಬಾರು ಪುಡಿನೇ ನಾನಿಲ್ಲಿ 12 ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ನಾನು ಜಾಸ್ತಿ ತೊಗೊಂಡಿದ್ದೀನಿ. ನೀವು ಕಮ್ಮಿ ಮಾಡ್ತಾಯಿದ್ದೀರ ಅಂದರೆ ಒಂದು ಕುಕ್ಕರ್ ಲೆವೆಲ್ಲಿಗೆ ಅಂದರೆ ನೀವು ಎಷ್ಟು ಬೇಕೋ ಅಷ್ಟು ಕಮ್ಮಿನೂ ಸಹ ಮಾಡ್ಕೋಬೋದು. ಹಾಗೆ ಇಲ್ಲಿ 1.5 ಕಾಯಿ ಇದೆ. ಇದು ಒಂದು ಕಾಯಿ ಫುಲ್ಲು ತುರಿದಿರೋ ಅಂಥದ್ದು. ಇಲ್ಲಿ ಒಂದು ಕಾಯಿ ಚೆಚ್ಚಿರೋದು. ತಿನ್ನಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಸಿಗ್ತಾಯಿದ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ಕಣ್ರಿ. ಅದನ್ನು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೋಡಿ ಸ್ನೇಹಿತರೆ, ಒಳ್ಳೆ ಮಿಕ್ಸ್ ಕೊಟ್ಟಾಗಿದೆ ಕಣ್ರಿ. ಈಗ ಸಾಂಬಾರು ಪೌಡ್ರ್ ಹಾಕಿರೋದ್ರಿಂದ ತಳ ಹಿಡಿಬಾರ್ದು ಅಂತ ಒಂದು ಅರ್ಧ ತಪ್ಪಲೆಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಒಂದು ಅರ್ಧ ಗಂಟೆಯಷ್ಟು ಕುದಿಲಿ, ಬೇಯಲಿ. ಯಾಕೆ ಅಂದರೆ ಎಲ್ಲ ತರಕಾರಿಗಳು ಆ ಕರಳೆನೂ ಸಹ ಬೇಯಬೇಕಲ್ಲ, ಹಾಗಾಗಿ ಒಂದು ಅರ್ಧ ಗಂಟೆವರೆಗೂ ಚೆನ್ನಾಗಿ ಬೇಯಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ತರಕಾರಿ ಒಂದು ಕಡೆ ಎಲ್ಲ ಬೇಯ್ತಾ ಇದೆ ಕಣ್ರಿ, ಕರಳೆ ಎಲ್ಲ. ಒಂದು ಬಾಣಲಿಲಿ ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಕಾದ ತಕ್ಷಣ ಅದಕ್ಕೇ ಇಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿನೂ ಸಹ ಹೆಚ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಎಣ್ಣೆ ಎರಡೇ ಸ್ನೇಹಿತರೆ, ಇನ್ನೇನು ಸಹ ತಗೊಳ್ಳೋ ಆಗಿಲ್ಲ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಈರುಳ್ಳಿ ಫ್ರೈ ಆಗಿ ಒಗ್ಗರಣೆ ರೆಡಿಯಾಗಿದೆ ಕಣ್ರಿ. ಇವಾಗ ಆ ಸಾಂಬಾರಿಗೆ ಹಾಕೋಣ. ನೋಡಿ ಸ್ನೇಹಿತರೆ, ಕರಳೆ ಸಾರು ಕುದೀತಾ ಇದೆ ಕಣ್ರಿ. ಇವಾಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಆ ಒಗ್ಗರಣೆನೂ ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ ಕಣ್ರಿ. ನೋಡಿ ಸ್ನೇಹಿತರೆ, ಒಗ್ಗರಣೆ ಮಾಡಿರೋ ಈರುಳ್ಳಿನೂ ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟಿದ್ದೀನಿ ಕಣ್ರಿ. ಇದನ್ನು ಪ್ರೆಗ್ನೆಂಟ್ ಇರೋ ಅಂಥವ್ರ ಮನೆಯಲ್ಲಿ ಮಾತ್ರ ನಿಷೇಧ ಇದು. ಯಾಕೆ ಅಂದರೆ ಮಿಸ್ಕ್ಯಾರೇಜ್ ಆಗೋವಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಪ್ರೆಗ್ನೆಂಟ್ ಇರೋ ಮನೆಯಲ್ಲಿ ಮಾಡಬೇಡಿ. ಹಾಗೆ ಪ್ರೆಗ್ನೆಂಟ್ ಆಗಿರೋಂಥವ್ರಿಗೂ ಈ ಪದಾರ್ಥನ ಕೊಡಬೇಡಿ. ಹಾಗೆ ಇದೊಂದೆರಡು ಕುದಿ ಬರಲಿ, ಆಮೇಲೆ ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಲೇಜ್ ಸ್ಟೈಲು ಕರಳೆ ಸಾಂಬಾರು ಪಕ್ಕ ನಾಟಿ ಸ್ಟೈಲಲ್ಲಿ ಕಂಡ್ರೆ ತುಂಬ ಚೆನ್ನಾಗಿರುತ್ತೆ. ವರ್ಷಕ್ಕೊಂದ್ಸಲ ಏನಾದರೂ ಇದನ್ನು ಕಡ್ಡಾಯವಾಗಿ ತಿನ್ನಲೇಬೇಕು. ಪ್ರೆಗ್ನೆಂಟ್ ಲೇಡೀಸ್ ಮಾತ್ರ ತಿನ್ನಲೇಬೇಡಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.